ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಜಾತಕದ ಪರಿಶೀಲನೆ ವಿಶ್ಲೇಷಣೆ ಇವತ್ತು ಮಾಡೋಣ. ಇವತ್ತು ಗಾಲಿ ಜನಾರ್ಧನ್ ರೆಡ್ಡಿ, ಬಳ್ಳಾರಿ ಕಿಂಗ್ ಅಥವಾ ಇಂಡಿಯನ್ ಪಾಲಿಟಿಕ್ಸಲ್ಲಿ ತಮ್ಮದೇ ಆದಂಥ ಒಂದು ಛಾಪು ಮೂಡಿಸಿರುವಂತಹ ಗಾಲಿ ಜನಾರ್ಧನ್ ರೆಡ್ಡಿ ಮೈನಿಂಗ್ ಡೌನ್ ಜಾತಕ ವಿಶ್ಲೇಷಣೆ ಮಾಡೋಣ ಮಿತ್ರರೆ. ಆ್ಯಸ್ ಪರ್ ಇಂಟರ್ನೆಟ್ ಸೋರ್ಸಸ್ ಇವರ ಹುಟ್ಟು ಏನಿದೆ ಜಾನ್ವರಿ ಹನ್ನೊಂದು nineteen sixty seven, January eleven nineteen sixty seven. As per internet sources ಇವ್ರದ್ದು ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ, ಅಂದರೆ ಟ್ವೆಲ್ ಪಿ ಎಮ್ ಅಂತ ಹಿಡಿಯಲಾಗಿದೆ. ಓಕೆ, ಬಟ್ ಆ್ಯಕ್ಚುಲಿ ನಾನು ಟೈಮ್ ಡೇಟನ್ನು ನಂಬ್ತೀನಿ, ಆದರೆ ಟೈಮಿಂಗ್ ಯಾವತ್ತೂ ಕೂಡ ನಂಬೋದಿಲ್ಲ. ಯಾಕಂದರೆ ಅವರು ವಿದಿನ್ ಫಿಫ್ಟೀನ್ ಮಿನಿಟ್ಸ್, ಕೆಲವರು ಜಾತಕ ಟೆನ್ ಮಿನಿಟ್ಸ್, ಕೆಲವರು ಜಾತಕ ಫೈವ್ ಮಿನಿಟ್ಸಲ್ಲೇ ಚೇಂಜ್ ಆಗಿಬಿಡುತ್ತೆ. ಯಾಕಂದರೆ ಲಗ್ನ ಏನಿದೆ ಎವ್ರಿ ಫಾರ್ಟಿ ಫೈವ್ ಮಿನಿಟ್ಸ್ಗೆ ಚೇಂಜ್ ಆಗುತ್ತೆ. ಅಕಸ್ಮಾತ್ ನೀವು ಹುಟ್ಟಿರುವಂತಹ ಸಮಯದಲ್ಲಿ ಅಸೆಂಡೆಂಟ್ ಅಥವಾ ಲಗ್ನ ಏನಿದೆ ನಿಮ್ದು ಏನಾದರೂ ಟ್ವೆಂಟಿ ಏಯ್ಟ್ ಪಾಯಿಂಟ್ ಸಮಥಿಂಗ್ ಡಿಗ್ರಿಯಲ್ಲಿತ್ತು, ಟ್ವೆಂಟಿ ನೈನ್ ಪಾಯಿಂಟ್ ಸಮಥಿಂಗ್ ಡಿಗ್ರಿಯಲ್ಲಿತ್ತು ಅಂದರೆ ಖಂಡಿತವಾಗೂ ವಿದಿನ್ ಫೈವ್ ಮಿನಿಟ್ಸಲ್ಲೇ ನಿಮ್ಮದು ಮನೆ ಚೇಂಜ್ ಆಗುತ್ತೆ. ಸೊ ಹೀಗಾಗಿ ಕಂಪ್ಲೀಟ್ ಇಂಟರ್ಪ್ರಿಟೇಷನ್ನೇ ಚೇಂಜ್ ಆಗುತ್ತೆ. ಸಮಯ, ನಿಖರವಾದ ಸಮಯ, ದಿನಾಂಕ ಎರಡೂ ಗೊತ್ತಿದ್ದರೆ ಮಾತ್ರ ಜ್ಯೋತಿಷ್ಶಾಸ್ತ್ರವನ್ನು ನೋಡಬೇಕು. ಗೊತ್ತಿಲ್ಲ ಅಂದರೆ ಸುಮ್ಮನೆ ಅದರ ಹಿಂದೆ ಹೋಗಲಿಕ್ಕೆ ಹೋಗಬಾರ್ದು ಮಿತ್ರರೆ. Okay, so as per twelve P M ಅಂತ ಹೇಳಿದ್ರೆ ನಾನು ಸಮಯ ಅಂತೂ ನಂಬೋದಿಲ್ಲ, ಆದರೆ ಡೇಟನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆ್ಯಸ್ ಪರ್ ಡೇಟ್ ಏನಿದೆ, ಇವ್ರು ಯಾಕೆ ಅದೇ ಸಮಯ ತೆಗೆದುಕೊಂಡಿದ್ದಾರೆ ಅಂದರೆ they have matched with his life events. ಏನು ಮ್ಯಾಚ್, ಏನು ಹೆಂಗೆ ಮ್ಯಾಚಿಂಗು? Who is Janardhan Reddy? Gali Janardhan Reddy ಅಂತ ಹೆಸರು ಕೇಳಿದ ಕೂಡಲೇ ನಿಮ್ಮ ಕಣ್ಣು ಮುಂದೆ ಬರುವಂಥ ವಿಷಯ ಏನು? ಒಂದು ದುಡ್ಡು, ಶ್ರೀಮಂತಿಕೆ, ಲಕ್ಸುರಿಯಸ್ ಲೈಫ್ ಸ್ಟೈಲ್ಸ್, ಮನೆ, ದೊಡ್ಡ ದೊಡ್ಡ ಮನೆ, heavy heavy short wedding ceremonies, ಸಿಕ್ಕಾಪಟ್ಟೆ ದುಡ್ಡು ಮತ್ತು ಅಧಿಕಾರ ಅಂತ ಇಷ್ಟು ವಿಷಯಗಳು ಕಣ್ಮುಂದೆ ಬರ್ತವೆ. ಸೊ ಅದನ್ನು ಹೆಂಗೆ ಮ್ಯಾಚ್ ಮಾಡ್ತಾರೆ ಇಂಟರ್ನೆಟ್ ಸೋರ್ಸಸ್ ಅಂದರೆ, ದುಡ್ಡು ಅಂತ ಬಂದಾಗ second house and eleventh house ನೆನ್ಪಿಟ್ಕೊಳ್ಳಿ. ಇವ್ರನ್ನ ಒಯ್ದುಬಿಟ್ಟು ಶುಕ್ರ ಮತ್ತು ಚಂದ್ರಮ ಹೋಗ್ಬಿಟ್ಟು ಹನ್ನೊಂದನೇ ಮನೆಗೆ ಸೆಟ್ ಆಗಂಗೆ ತಂದಿಟ್ಟಿದ್ದಾರೆ. ಸೂರ್ಯ ಅಧಿಕಾರಕ್ಕೆ ಕಾರಕ ಆಗಿರುವಂತಹ, ಸರ್ಕಾರಿ ಹುದ್ದೆಗಳಿಗೆ ಕಾರಕ ಆಗಿರುವಂತಹ, ಪಾಲಿಟಿಕ್ಸ್ಗೆ ಕಾರಕ ಆಗಿರುವಂಥ ಸೂರ್ಯನನ್ನು ತಂದುಬಿಟ್ಟು ಕರಿಯರ್ ಫೀಲ್ಡ್ ಅಥವಾ ಹತ್ತನೇ ಮನೆಯಲ್ಲಿ ತಂದಿಟ್ಟಿದ್ದಾರೆ. ಐದನೇ ಮನೆಯಲ್ಲಿ ಉಚ್ಚ ಗುರು ಇದ್ದಾನೆ, ಅದರ ಎದುರುಗಡೆ ಶುಕ್ರ ಮತ್ತು ಚಂದ್ರಮ ಕಂಜಂಕ್ಷನ್ ಇದೆ.
ಸೊ ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಹೇಳಿದಾಗ ನಿಮಗೆ ಐಶ್ವರ್ಯ, ಆಸ್ತಿ, ಅಂತಸ್ತು ಕಣ್ಮುಂದೆ ಬರುತ್ತೆ. ಆದರೆ ಒಂದು ವಿಶೇಷವಾದ ಗುಣಲಕ್ಷಣ ನಿಮಗೆ ನೀವು ಅಬ್ಸರ್ವ್ ಮಾಡಿದಿರೋ ಇಲ್ವೋ, ನಾನಂತೂ ಮಾಡಿದ್ದೀನಿ, ಅದನ್ನು ಹೇಳ್ತೀನಿ. ಆ ವ್ಯಕ್ತಿ ಯಾವತ್ತೂ ಸಿಟ್ಟಾಗಿಲ್ಲ. ಮೀಡಿಯಾದ ಮುಂದೆ ಮಾತನಾಡುವಾಗ ಸಿಟ್ಟಿನಿಂದ ತಮ್ಮ ಭಾಷೆ ಆಗಿರ್ಬೋದು, ಮುಖದ ಮೇಲಿನ ಎಕ್ಸ್ಪ್ರೆಷನ್ ಆಗಿರ್ಬೋದು, ಸಂಪೂರ್ಣವಾಗಿ ಹಿಡಿತದಲ್ಲಿರ್ತದೆ, ಸಂಪೂರ್ಣವಾಗಿ ಒಂದು ಕಂಟ್ರೋಲಲ್ಲಿರ್ತದೆ, ಸಂಪೂರ್ಣವಾಗಿ ಒಂದು ಡಿಟ್ಯಾಚ್ಮೆಂಟ್ ಅವರ ಮುಖದ ಮೇಲೆ ನಿಮಗೆ ಕಾಣುತ್ತೆ. ಯಾವುದೇ ಕಾರಣಕ್ಕೂ ಒದರಾಡೋದು, ಚೀರಾಡೋದು, ಕಿರ್ಚಾಡೋದು ಅದು ಮಾಡೋದು ನೋಡಿ, ಅದಂತ ಆಗಿದೆ, ನಾವು ಅದರ ಬಗ್ಗೆ ಈ ವಿಚಾರ ಮಾಡಿಬಿಟ್ಟು ಮುಂಬರುವ ದಿನಗಳಲ್ಲಿ ಅದರ ಬಗ್ಗೆ ಸಮಾಲೋಚನೆ ಮಾಡಿ ನಾವು ಇದನ್ನು ಸರಿಪಡಿಸ್ಕೊಳ್ತೀವಿ ನಾವು. ಓಕೆ, ನನ್ನ ಮೇಲೆ ಏನೇ ಆರೋಪ ಇದ್ದರೂ ಕೂಡ ನನಗೆ ಒಂದು ಈ ಸಂವಿಧಾನ ಮತ್ತು ಕಾನೂನಿನ ಮೇಲೆ ಅಪಾರವಾದ ನಂಬಿಕೆ ಇದೆ. ನಾನು ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿಬಿಟ್ಟು ಅದನ್ನು ನಿರ್ವಹಣೆ ಮಾಡುತ್ತೇನೆ. ನೀವು ಎಷ್ಟೇ ಪ್ರಶ್ನೆ ಕೇಳಿ ಇದೇ ಧಾಟಿಯಲ್ಲಿ ಅವರು ಉತ್ತರ ಕೊಡ್ತಾರೆ. Why, how? Shukra and Chandrama conjunct ಇದೆ. Shukra is a sweet voice, Shukra is a ಒಂದು ಮೆಲೋಡಿ, ಶುಕ್ರ is A ಒಂದು ರೊಮ್ಯಾನ್ಸ್, ಶುಕ್ರ is A ಒಂದು art, Shukra is entertainment, drama. Shukra Chandrama, Chandrama ಮನಸ್ಸು, ಮೈಂಡ್. ಯಾವಾಗ ಶುಕ್ರ ಆ್ಯಂಡ್ ಚಂದ್ರಮ ಒಂದಾಗ್ತಾರೆ, the person will be very soothing effect, person will be give very soothing effect, cool, calm, luxurious. ಮತ್ತು ಆ್ಯಸ್ ಪರ್ ಇಂಟರ್ನೆಟ್ ಸೋರ್ಸಸ್ ಶುಕ್ರ ಚಂದ್ರಮ ಹನ್ನೊಂದನೇ ಮನೆಯಲ್ಲಿ, ಲೆವೆಂತ್ ಹೌಸ್ ಇದೆ, ಹೌಸ್ ಆಫ್ ಗೇನ್ಸ್, ಡಿಸೈರ್ಸ್, ಲಾಭ. ಶುಕ್ರ ಹೇಳಿ ಕೇಳಿ ಗೊತ್ತಲ್ಲ ನಿಮಗೆ, ಶುಕ್ರ ಚಂದ್ರಮ ಬಹುತರ ವೆಲ್ತ್. ಶುಕ್ರ ಚಂದ್ರಮ ಉಚ್ಚ ಗುರು, ರಾಹು, these are all ಫೈನಾನ್ಸ್ಗೆ ಸಂಬಂಧಪಟ್ಟದ್ದು ಗ್ರಹಗಳು. Eleventh and twelfth house as per internet sources Shukra Chandrama ಹನ್ನೊಂದನೇ ಮನೆಯಲ್ಲಿದ್ದಾರೆ. ಬರೆದು ಶುಕ್ರ ಚಂದ್ರಮ ಎರಡನೇ ಮನೆಯಲ್ಲೂ ಬರ್ಬೋದು. ಯಾಕಂದರೆ ಎರಡನೇ ಮನೆ ಮಾನಿಟರಿ ಸೇವಿಂಗ್ಸ್, ದುಡ್ಡಿಗೆ ಸಂಬಂಧಪಟ್ಟದ್ದು, ಮತ್ತು ಎರಡನೇ ಮನೆ ಸ್ವೀಟ್ ಟಾಕಿಂಗ್, ಸ್ವೀಟ್ ಬಾಯಿ, ಸ್ವೀಟ್ ಕಂಠ, ಮಾತನಾಡೋದು, ಇದಕ್ಕೆ ಸಂಬಂಧಪಟ್ಟದ್ದು. ಇವನ್ ಶುಕ್ರ ಚ ಚಂದ್ರಮ ಎರಡನೇ ಮನೆಯಲ್ಲೂ ಬರ್ಬೋದು. ಅಂದರೆ ಧನು ಲಗ್ನನೂ ಕೂಡ ಆಗ್ಬೋದು. ಈ ಸದ್ಯಕ್ಕೆ ಇವ್ರದ್ದು ಮೀನ ಲಗ್ನ ಹಿಡಿದಿದ್ದಾರೆ, ಬಟ್ ಧನು ಲಗ್ನ ಆಯಿತು ಅಂದರೆ ಎರಡನೇ ಮನೇಲಿ ಶುಕ್ರ ಚಂದ್ರಮ ಬರ್ತಾರೆ. ಓಕೆ, ಅದ್ರ ಕರೆಕ್ಟ್ ಎದುರುಗಡೆನೆ ಎಲ್ಲೇ ಇರಲಿ ಅವರು, ಶುಕ್ರಚಂದ್ರ ಯಾವುದೇ ಮನೆಗೆ ಇಲ್ಲಿ ಇದ್ರೂ ಕೂಡ ಕರೆಕ್ಟ್ ಅದರ ಅಪೋಸಿಟ್ ಉಚ್ಚ ಗುರು ಇದ್ದಾನೆ. ಉಚ್ಚ ಗುರು second house, eleventh house, fifth house ಮೂರರಲ್ಲಿಯೂ ಕೂಡ ಅಪಾರವಾದ ಧನ ಸಂಪತ್ತನ್ನು ಕೊಡ್ತಾನೆ ಮಿತ್ರರೆ. ಓಕೆ, ಸ್ಪೆಷಲಿ ಅವನ ದಶಾ ಬರಬೇಕು. As per internet sources absolutely he is under ಜ ಗುರು ಮಹಾದಶ. ಇಪ್ಪತ್ತು ವರ್ಷದ ಗುರು ಮಹಾದಶ ಆಲ್ರೆಡಿ ಬಂದು ಹೋಗಿದೆ, ಮೊನ್ನೆ ಮುಗಿದಿದೆ, ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮುಗಿದಿದೆ. ಓಕೆ, ಸೊ ಈ ರೀತಿಯಾಗಿ ನಾವು ಟೈಮ್ ಇಲ್ಲ, ಒಂದು ಸಂಕ್ಷಿಪ್ತವಾಗಿ ನಾವು ಸ್ಟಡಿ ಮಾಡ್ಬೋದು. ಟೈಮ್ ಇತ್ತು ಅಂದರೆ ಪರ್ಫೆಕ್ಟ್ನೆಸ್ ಬರುತ್ತೆ ಅದಕ್ಕೆ. So this is the analysis of broad analysis of horoscope of Shri Gali Janardhan Reddy. Okay.